ಆತ್ಮೀಯರೇ, ಎಲ್ಲರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳು. ನಾನು ಇಲ್ಲಿ ಮಂಗಳೂರಿನ ಪಡೀಲ್ ಬಳಿಯ ಅರಣ್ಯ ಇಲಾಖೆಯ ಸಸಿ ನರ್ಸರಿಗೆ ಬಂದಿದ್ದೇನೆ. ಇಲ್ಲಿ ಹಲವಾರು ಗಿಡಗಳನ್ನು ಕಡಿಮೆ ಬೆಲೆಯಲ್ಲಿ ಪರಿಸರ ದಿನಾಚರಣೆಯ ಪ್ರಯುಕ್ತ ವಿತರಿಸಲಾಗ್ತದೆ. ನೋಡಿ, ಹಲವಾರು ದೊಡ್ಡ ದೊಡ್ಡ ಗಿಡಗಳು ನಿಮಗೆ ಇಲ್ಲಿ ಕಾಣಸಿಗುತ್ತದೆ. ಬೇರೆ ಬೇರೆ ನೆಲ್ಲಿ ನೆಲ್ಲಿ ಹಲಸು ನಂತಹ ಗಿಡಗಳು ತುಂಬ ಇದೆ. ಪುನರ್ಪುಳಿ ಗಿಡಗಳು ಸಹ ಇದರಲ್ಲಿದೆ. ತುಂಬ ಗಿಡಗಳು ಇಲ್ಲಿ ನೆಟ್ಟಿದ್ದಾರೆ. ಸುಮಾರು ಲಕ್ಷಕ್ಕಿಂತಲೂ ಮಿಕ್ಕಿ ಗಿಡಗಳನ್ನು ಇಲ್ಲಿ ನೆಟ್ಟಿದ್ದಾರೆ. ನಿಮಗೆ ಬೇಕಾದರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ನಿಮ್ಮ ಸಂಘಟನೆಗಳಿಗೆ ಬೇಕಾದರೆ ಸಂಘಟನೆಯ ಪತ್ರ, ಲೆಟರ್ ಹೆಡ್ ಮೂಲಕ ನಿಮಗೆ ಗಿಡಗಳನ್ನು ಪಡೆಯಬಹುದು. ವಿಭಿನ್ನ ಗಿಡಗಳು ನಮ್ಮ ಪರಿಸರದಲ್ಲಿ, ರಸ್ತೆ ಬದಿಯಲ್ಲಿ ಅಥವಾ ನಾವು ಉಚಿತವಾಗಿ ವಿತರಿಸುವುದಾದರೆ ಹಾಗೆ ಕೂಡ ನಮಗೆ ವಿತರಿಸಬಹುದು. ಇಲ್ಲಿ ನೋಡಿ, ತುಂಬ ಊರಿನಿಂದ ಬೇರೆ ಬೇರೆ ಕಡೆಯಿಂದ ಬಂದು ಜನರು ಗಿಡಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದಾರೆ. ಬನ್ನಿ ಫ್ರೆಂಡ್ಸ್, ನಿಮಗೆ ಬೇಕಾದರೆ ಆದಷ್ಟು ಬೇಗ ಜೂನ್ ಐದು, ಈ ನಾಲ್ಕು ಇವತ್ತು ಜೂನ್ ಐದುಕ್ಕೆ ಇದು ಬಹುಶಃ ಕಡಿಮೆಯಾಗಬಹುದು. ನೋಡಿ
ಬಾಡಿಗೆ ಕೊಡ್ತಾರೆ ಅವು ದೀತಿನಿ ಅಂಕಲ್ ಖಾಲಿ ಒಂದು.
ಮತ್ತೆ ಯಾವ್ದಾಯ್ತು ಸರ್? ಹತ್ತಾಯ್ತು.
ಅಶೋಕ ಇದು
ಅಶೋಕ.
ಅಶೋಕ ಸೀತಾ ಅಶೋಕ.
ಎಷ್ಟು ಉಂಟು ಸರ್ ಅದು?
ಐದು.
ನೋಡಿ, ಬೇರೆ ಬೇರೆ ನಾನು ಸಹ ಬಂದಿದ್ದೇನೆ. ನಮ್ಮ ಗಿಡಗಳು ಇಲ್ಲಿ ಲೋಡ್ ಆಗ್ತಾ ಉಂಟು. ಹೆಚ್ಚು ಗಿಡ ಹಾಕಿ, ಹೆಚ್ಚು ಗಿಡ.
ಫೋಟೋ ತೆಗೆದಲ್ಲ ಮಾರ, ಅವರು ಚಾ ಕುಡ್ಲಿಕ್ಕೆ ಹಣ ಕೊಡ್ಬೇಕಾಯ್ತಾ?
ಅವರಿಗೆ ಕೊಟ್ಟಿದೆ, ಲೋಡ್ ಮಾಡಲಿಕ್ಕೆ ಹಣ ಕೊಟ್ಟಿದ್ದೆ.
ಮೂರು ಸೀಟ್ ಒಂದೇ ಗಾಡಿ.
ಒಂದೇ ಗಾಡಿ, ಒಂದೇ ಗಾಡಿ. ಬನ್ನಿ ಫ್ರೆಂಡ್ಸ್, ನೋಡಿ ಇಲ್ಲಿ ನೋಡಿ, ಬಿಲ್ವ ಪತ್ರೆ, ಬಾದಾಮ್, ಕಹಿಬೇವು, ಕಹಿಬೇವಿನ ಗಿಡಗಳು ಇಲ್ಲಿ ನೋಡಿ, ಕಹಿಬೇವಿನ ಗಿಡಗಳು, ಹಲಸು, ಅದೇ ರೀತಿ ಬೇರೆ ಬೇರೆ ಮಾವಿನ ಹಣ್ಣು. ನಿಮಗೆ ಇಲ್ಲಿ ಕಣ್ ತುಂಬಿಕೊಳ್ಳಲು ತುಂಬ ಗಿಡಗಳು ಇದೆ, ಲಕ್ಷಾಂತರ ಗಿಡಗಳು. ಇದೀಗಾಗಲೇ ಸುಮಾರು ಖಾಲಿಯಾಗಿದೆ. ಆದಷ್ಟು ಬೇಗ, ಆದಷ್ಟು ಶೀಘ್ರದಲ್ಲೇ ಬಂದು ನಿಮಗೆ ಬೇಕಾದಂತಹ ಗಿಡಗಳನ್ನು ತೆಗೆದುಕೊಂಡು ಹೋಗಿ.
ಕಿರ್ಚಿನಿಕ್ಕೋ ಕಿರ್ಚಿನಿಕ್ಕೋ ಮಂಚುಬಾಯ್ ಬನ್ನಿ. ಹಾಂ,
ಕೆಲಸ ಉಂಟು ಮಾರ್ರೆ.
ಏನೋ ಏನಾಗುದಿಲ್ಲ, ಬನ್ನಿ. ಸ್ವಲ್ಪ ಕೆಸರು ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ಫ್ರೆಂಡ್ಸ್. ಲಕ್ಷಾಂತರ ಗಿಡಗಳು ಮಂಗಳೂರು ಅರಣ್ಯ ಇಲಾಖೆ ವತಿಯಿಂದ ನಿಮಗೆ ಆಗಿ ಕಾದು ಕೂತಿದೆ. ಬಂದು ತೆಗೆದುಕೊಂಡು ಹೋಗಿ ನಿಮ್ಮ ಪರಿಸರದಲ್ಲಿ ನೆಟ್ಟು ಪರಿಸರವನ್ನು ಸ್ವಚ್ಛವಾಗಿರಿಸಿ, ಹಸಿರಾಗಿರಿಸಿ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ವೀಕ್ಷಕರಿಗೆ ಧನ್ಯವಾದ.